ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ, welcome back to Misheeta Vlogs. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ತುಂಬಾ ಚೆನ್ನಾಗಿದ್ದೀವಿ ಕಣ್ರಿ. ನೀವೆಲ್ಲಾನು ಚೆನ್ನಾಗಿರ್ಬೇಕಂತ ಭಗವಂತನ ಕೇಳ್ತಾ ವಿಡಿಯೋ ಆಲ್ರೆಡಿ ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ್. ಇವತ್ತೇನು ರೆಸಿಪಿ ಅಂತ ಆಲ್ರೆಡಿ ನಿಮ್ಗೆ ಗೊತ್ತಾಗಿರ್ಬೋದಲ್ವಾ? ಹೌದು ಕಣ್ರಿ, ಸಿಂಪಲಾಗಿ ಒಂದೊತ್ತಿಗೆ ಟೊಮೊಟೊ ಗೊಜ್ಜು ಮಾಡ್ಕೊಂಡಿದ್ದೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ಬಿಸಿ ಬಿಸಿ ಅನ್ನಕ್ಕೆ ಟೊಮೊಟೊ ಗೊಜ್ಜು ಹಾಕ್ಕೊಂಡು ತಿಂತಾಯಿದ್ರೆ ಆಹಾ ಏನು ಸ್ವರ್ಗನೋ ಕಣ್ರಿ. ಈ ರೆಸಿಪಿನೇ ನಿಮ್ಮ ಮುಂದೆ ತಂದೆ ಕಣ್ರಿ. ಏನಿಲ್ಲ, ನಾನು ಏಳು ಎಂಟು ಎಂಟು ಚೆನ್ನಾಗಿ ಹಣ್ಣಾಗಿರೋವು ಟೊಮೊಟೊಗಳು ಹಚ್ಚಿಕೊಂಡಿದ್ದೆ, ಚಿಕ್ಕ ಚಿಕ್ಕದಾಗಿ ಎಂಟು. ಒಂದು ಎರಡು ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ, ಶುಂಠಿ ಮಾತ್ರ ಶುಂಠಿ ಹಾಕಿಲ್ಲ, ಬರೀ ಬೆಳ್ಳುಳ್ಳಿ ಮಾತ್ರ ಚೆನ್ನಾಗಿ ಒಂದು ಎಂಟು ಬೆಳ್ಳುಳ್ಳಿ ಜಜ್ಜಿಕ್ಕೊಂಡಿದ್ದೆ. ಕರಿಬೇವಿನ ಸೊಪ್ಪು ಸ್ವಲ್ಪ, ಹಸಿಮೆಣ್ಸಿನ್ಕಾಯಿ ಒಂದು ಏಳು ಅಡ್ಡಡ್ಡ ಕಟ್ ಮಾಡ್ಕೊಂಡಿದ್ದೆ. ಬಾಣಲಿಗೆ ಎಣ್ಣೆ ಹಾಕ್ಕೊಬಿಟ್ಟು ನಮ್ಗೆ ಗೊಜ್ಜಿಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು, ನಮ್ಗೆ ಎಣ್ಣೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಬಿಟ್ಟು ಸಾಸಿವೆ ಸಿಡ್ದಿದ್ದು ಹಾಕಿದ ತಕ್ಷಣ ಕಡಲೆಬೇಳೆ ಹಾಕ್ಕೊಂಡು ಸ ಚೆನ್ನಾಗಿ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡಿಕೊಂಡೆ ಕಂಡ್ರೆ ಎಣ್ಣೆಯಲ್ಲಿ. ಅದಕ್ಕೆ ಬೆಳ್ಳುಳ್ಳಿ ಜಜ್ಜಿಕ್ಕೊಂಡಿದ್ನಲ್ಲ, ಆ ಬೆಳ್ಳುಳ್ಳಿ ಹಾಕ್ಕೊಂಡು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ದು ಹಾಕಿದ ತಕ್ಷಣ ಕರಿಬೇವಿನ ಸೊಪ್ಪು ಸ್ವಲ್ಪ ಹಾಕಿದೆ. ಕರಿಬೇವಿನ ಸೊಪ್ಪು ಹಾಕಿದ ತಕ್ಷಣ ಮತ್ತು ಮೆಣಸಿನ್ಕಾಯಿ ಅಡ್ಡಡ್ಡು ಕಟ್ ಮಾಡ್ಕೊಂಡಿದ್ನಲ್ಲ, ಮೆಣಸಿನ್ಕಾಯಿ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡೆ ಕಣ್ರಿ. ಮತ್ತು ಮತ್ತು ಈರುಳ್ಳಿ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ನಲ್ಲ, ಅದು ಹಾಕ್ಕೊಂಡು ಚೆನ್ನಾಗಿ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೊತಾ ಇದ್ದೀನಿ ಕಣ್ರಿ. ಗೊಜ್ಜಂತೂ ಸೂಪರೋ ಸೂಪರ್ ಕಣ್ರಿ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ. ನಾನು ಸಿಂಪಲ್ ಆಗಿರುತ್ತೆ, ವೆರಿ ಟೇಸ್ಟಿಯಾಗಿರುತ್ತೆ. ಇವಾಗ ಸಾಂಬಾರು ಇಲ್ಲ ಅಂದರೆ ಒಂದು ಹೊತ್ತಿಗೆ, ಇನ್ನು ನನ್ನ ಸಾಂಬಾರು ಇರಲಿಲ್ಲ ಅಂತ ಅಂದಕ್ಕೆ ಒಂದು ಹೊತ್ತಿಗೆ ಮಾಡ್ಕೊಂಡಿದ್ದೆ ಗೊಜ್ಜು. ನೈಟಲ್ಲಿ ಮಾಡ್ಕೊಂಡಿದ್ದೆ, ತುಂಬ ಟೇಸ್ಟಿಯಾಗಿತ್ತು. ಬಿಸಿ ಬಿಸಿ ಅನ್ನ ಗೊಜ್ಜು ಹಾಕ್ಕೊಂಡು ತಿಂತಾಯಿದ್ರೆ ಇನ್ನೂ ಸ್ವಲ್ಪ ತಿನ್ನಬೇಕು ಅನಿಸುತ್ತೆ ಕಣ್ರಿ, ಹಂಗಿತ್ತು. ಈರುಳ್ಳಿ ಎಲ್ಲ ಗೋಲ್ಡನ್ ಕಲರ್ ಬಂದಿದ್ದಾಗಿದ ತಕ್ಷಣ ನಾನು ಹಚ್ಚಿಕೊಂಡಿದ್ನಲ್ಲ ಎಂಟು ಟೊಮೊಟೊ ಹಾಕ್ಕೊಬಿಟ್ಟು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಮಾ ಕಲಿಸ್ತಾ ಕಲಿಸ್ತಾ ಹಂಗೆ ಸ್ಮ್ಯಾಶ್ ಮಾಡಿಕೊಂಡು ಕಲಿಸ್ಕೊತಾ ಇರೋಣ. ಅದ್ರಲ್ಲಿ ರಸ ಎಲ್ಲ ಚೆನ್ನಾಗಿ ಹಿಡಿಬೇಕು. ಇದಕ್ಕೆ ಚೆನ್ನಾಗಿ ಇಳಿದುತ್ತೆ. ಹಾಗೆ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊಬಿಡ್ತಾ ಇದ್ದೀನಿ ಕಣ್ರಿ. ಇದಕ್ಕೇ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಬಿಡೋಣ. ಸಾಂಬಾರು ಇರಲಿಲ್ಲ ಅಂತ ಒಂದು ಟೊಮೊಟೊ ಗೊಜ್ಜು, ನಮ್ಮ ಯಜಮಾನ್ರು ಟೊಮೊಟೊ ಗೊಜ್ಜು ಅಂತ ಹೇಳಿದ್ರು, ಮಾಡೋಣ ಅಂತೇಳ್ಬಿಟ್ಟು ಮಾಡಿದೆ ಕಣ್ರಿ. ಮಳೆ ಬೇರೆ ಬೀಳ್ತಾಯಿತ್ತು ಈಚೆ, ಬಿಸಿ ಬಿಸಿ ಅನ್ನ ಟೊಮೊಟೊ ಗೊಜ್ಜು. ಇವಾಗ ಮಳೆಗಾಲ ಅಲ್ವಾ, ಅದಕ್ಕೆ ಬಿಸಿ ಬಿಸಿ ಮಾಡ್ಕೊಂಡು ತಿಂದ್ವಿ. ಸ್ಮ್ಯಾಶ್ ಮಾಡ್ತಾ ಮಾಡ್ತಾ ಚೆನ್ನಾಗಿ ಕಲ್ಸ್ಕೊತಾ ಇದ್ದೀನಿ ಎಣ್ಣೆಯಲ್ಲಿ. ಧನಿಯಾ ಪೌಡ್ರು ಒಂದೂವರೆ ಟೀ ಸ್ಪೂನ್ ಹಾಕ್ಕೊಂಡೆ ಕಂಡ್ರೆ ಚೆನ್ನಾಗಿರುತ್ತೆ ಟೇಸ್ಟ್ ಅಂತ. ಅದು ಹಾಕೊಬಿಟ್ಟು ಚೆನ್ನಾಗಿ ಕಲ್ಸ್ಕೊಬಿಡೋಣ. ನೀರು ಆ್ಯಡ್ ಮಾಡ್ಕೊಂಡೆ ಕಣ್ರಿ, ಬರೀ ಟೊಮೊಟೊದಲ್ಲೇ ಅಲ್ಲ, ನೀರು ಸ್ವಲ್ಪ ಹಾಕ್ಕೊಂಡಿದ್ದೀನಿ ನಾನು. ಚೆನ್ನಾಗಿ ಎಣ್ಣೆಯಲ್ಲೆಲ್ಲ ಚೆನ್ನಾಗಿ ಟೊಮೊಟೊ ಬೆಂದಿದ್ದು ಹಾಕಿದ ತಕ್ಷಣ ಒಂದು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ಒಂದು ಹಸಿ ಕೊಬ್ಬರಿ ಒಂದು ಸ್ವಲ್ಪ ಹಾಕ್ಕೊಂಡು ನೋಡಿ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಎಣ್ಣೆಯಲ್ಲೇ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ ಕಣ್ರಿ, ಯಾಕಂದರೆ ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ಹೇಳ್ಬಿಟ್ಟು. ಒಂದು ಸ್ವಲ್ಪ ನೀರು ಹಾಕ್ಕೊಬಿಟ್ಟೆ, ಒಂದು ಮುಕ್ಕಾಲು ಲೋಟ ನೀರು ಆ್ಯಡ್ ಮಾಡ್ಕೊಂಡೆ ಕಣ್ರಿ ನಾನು. ಹಸಿ ಕೊಬ್ಬರಿ ಸ್ವಲ್ಪ ಹಾಕ್ಕೊಂಬಿಡ್ತಾ ಇದ್ದೀನಿ. ಹಾಕ್ಕೊಬಿಟ್ಟು ಚೆನ್ನಾಗಿ ಕಲ್ಸ್ಕೊಬಿಡ್ತಾ ಇದ್ದೀನಿ ಕಣ್ರಿ.
ಚಪಾತಿಗೆ, ಅನ್ನಕ್ಕೆ, ಮುದ್ದೆಗೆ ಎಲ್ಲದಕ್ಕೂ ಕಾಂಬಿನೇಷನ್ ಸೂಪರಾಗಿರುತ್ತೆ ಕಣ್ರಿ ಟೊಮೊಟೊ ಗೊಜ್ಜು. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಬಿಟ್ಟು ಕಲಿಸ್ಕೊಬಿಡ್ತಾ ಇದ್ದೀನಿ ಕಣ್ರಿ. ಆಲ್ಮೋಸ್ಟ್ ಗೊಜ್ಜೆಲ್ಲ ರೆಡಿ ಆಗ್ತಾಯಿದೆ. ಇನ್ನೊಂದು ಕುದಿ ಬಂದರೆ ಸಾಕು, ನಮಗೆ ಟೊಮೊಟೊ ಗೊಜ್ಜು ರೆಡಿ ಆಗುತ್ತೆ. ನಾನು ಅದು ಸ್ಮ್ಯಾಶ್ ಚೆನ್ನಾಗಿ ಎಷ್ಟು ಸ್ಮ್ಯಾಶ್ ಮಾಡಿದ್ರೆ ಅಷ್ಟು ರಸ ಇಳಿದೆ ಟೊಮೊಟೊ ರಸ, ಅಷ್ಟು ಚೆನ್ನಾಗಿರುತ್ತೆ ಕಣ್ರಿ ಗೊಜ್ಜಂತೂ. ಇದಕ್ಕೆ ಬಿಸಿ ಬಿಸಿನೇ ಅನ್ನ ಅಲ್ಲ, ಮ ತಣ್ಣಕ್ಕಾಗಿರೋ ಅನ್ನದಲ್ಲಿ ಹಾಕ್ಕೊಂಡು ತಿಂದರೆ ಇನ್ನೂ ಒಂದು ಸ್ವಲ್ಪ ತಿನ್ಬೇಕು ಅನಿಸುತ್ತೆ, ಹಂಗಿರುತ್ತೆ ಕಣ್ರಿ ಗೊಜ್ಜಂತೂ. ಚೆನ್ನಾಗಿ ಕುದೀತಾ ಇದೆ ನೋಡ್ರಿ, ರಸ ಎಲ್ಲ ಚೆನ್ನಾಗಿ ಇಳ್ದಿದೆ. ನೀರು ಜಾಸ್ತಿ ಹಾಕ್ಕೊಳಂಗಿಲ್ಲ, ಜಾಸ್ತಿ ಟೊಮೊಟೊ ಹಾಕ್ಕೊಂಡ್ರೆ ಚೆನ್ನಾಗಿರೋದು, ನೀರು ಹಾಕ್ಕೊಂಡ್ರೆ ಅಷ್ಟೊಂದು ಚೆನ್ನಾಗಿರಲ್ಲ. ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು. ಟೊಮೊಟೊ ಗೊಜ್ಜು ಆಲ್ಮೋಸ್ಟ್ ರೆಡಿ ಕಣ್ರಿ. ನಮ್ಮ ಯಜಮಾನ್ರು ಮಳೆಯಲ್ಲಿ ಬೇರೆ ಬಂದಿದ್ದರು, ಅದಕ್ಕೆ ಅವ್ರಿಗೆ ಬಿಸಿ ಬಿಸಿ ಅನ್ನ, ಬಿಸಿ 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 ಗೊಜ್ಜು ಹಾಕ್ಬಿಟ್ಟು ಬಡಿಸ್ತಾ ಇದ್ದೀನಿ. ಯಾಕೋ ಇತ್ತೀಚೆಗೆ ಸ್ವಲ್ಪ ತೊದಲ್ತೀನಿ ಕಣ್ರಿ. ನಮ್ಮ ಯಜಮಾನ್ರು ಆದರೂ ನಾಲ್ಗೆಗೆ ಸ್ವಲ್ಪ ಇದು ಹಾನಿ ಹಾಕ್ಕೊಂಡು ಉಜ್ಜುಕೋ ಅಂತ ಹೇಳಿದ್ರು, ಯಾಕೋ ತೊದಲ್ತೀನಿ ಇತ್ತೀಚೆಗೆ ಯಾಕೋ. ಬಿಸಿ ಬಿಸಿ ಅನ್ನ ಟೊಮೊಟೊ ಗೊಜ್ಜು ಹಾಕ್ಕೊಟ್ಟೆ, ನಮ್ಮ ಯಜಮಾನ್ರು ತಿಂದು ಟೇಸ್ಟ್ ಹೇಳ್ತಾ ಇದ್ದಾರೆ ನೋಡಿ ಯಾವ ಥರ ಇದೆ ಅಂತ.
ನಾನು ತಿನ್ನ ಮೇಡಮ್, ತಿನ್ನಲ್ಲ. ತಿಂತೀನಿ.
ಬಿಸಿ ಬಿಸಿ ಅನ್ನ, ಬಿಸಿ ಬಿಸಿ ಗೊಜ್ಜು ನಮ್ಮ ಯಜಮಾನ್ರೆಲ್ಲ ಉಫ್ ಉಫ್ ಅಂತ ಊದ್ಕೊಂಡು ತಿಂತಾಯಿದ್ದಾರೆ. ಸುಟ್ಟೋಗ್ತೈತೆ ಒಟ್ಟಿನಲ್ಲಿ ಬಿಸಿ ಬಿಸಿ ಅನ್ನ ಹಾಕ್ಕೊಡ್ಲಿ ತಿನ್ನಲಿ ಅಂತ. ಮಳೆಯಲ್ಲಿ ಬೇರೆ ಬಂದರು ಅದಕ್ಕೆ.
ಸೂಪರ್.
ಏನು ತಿನ್ನಮ್ಮ ಅದಕ್ಕೆ, ಚೆನ್ನಾಗಿದೆಯಾ?
ನಾನು ಚೆನ್ನಾಗಿಲ್ಲ.
ಸೂಪರ್ ಆಗಿದೆ.
ಅವ್ರು ಬಿಸಿ ಬಿಸಿ ಹಾಕ್ಕೊಟ್ಟು ತಿನ್ನಲಿ ಅಂತ ಹೇಳ್ಬಿಟ್ಟು. ನನ್ನ ಮಗಳಿಗೀಗ ಚಿಕ್ಕ ತಟ್ಟೆಯಲ್ಲಿ ಇಕ್ಕಿದ್ದೀನಿ, ತಿನ್ನಿಸ್ಬೇಕು ಆಯಮ್ಮನಿಗೆ. ನಮ್ಮ ಮಗಳು ತಿನ್ನಲ್ಲ.